ಆತ್ಮೀಯ ಮಾಧ್ಯಮದ ಮಿತ್ರರೇ, ಉಡುಪಿ ಪ್ರಾಥಮಿಕ ನೇಕಾರರ ಸೇವಾ ಸಹಕಾರಿ ಸಂಘ ಮತ್ತು ಪದ್ಮಶಾಲಿ ನೇಕಾರ ಪ್ರತಿಷ್ಠಾನ ಉಡುಪಿಯಲ್ಲಿ ಉಡುಪಿ ಸೀರೆಗಳ ಪುನಶ್ಚೇತನಕ್ಕಾಗಿ ಹಲವಾರು ಯೋಜನೆಗಳನ್ನು ಹಮ್ಮಿಕೊಂಡು ವಿವಿಧ ಆಯಾಮಗಳಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದೆ. ಉಡುಪಿ ಸೀರೆಗಳು ಇವತ್ತು ಬಹಳ ಜನಪ್ರಿಯವಾಗ್ತಾ ಇದೆ. ಉಡುಪಿಯಲ್ಲಿ ಹಲವಾರು ವೈಶಿಷ್ಟ್ಯತೆಗಳಿದೆ. ಅದರ ಜೊತೆಗೆ ಉಡುಪಿ ಸೀರೆಯಲ್ಲಿ ಉಡುಪಿ ಸೀರೆಯು ಕೂಡ ಎರಡು ಸಾವಿರದ ಹದಿನೆಂಟರಲ್ಲಿ ಸೇರಿಕೊಂಡಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ನಮಗೆ ಜಿಯೋಗ್ರಫಿಕಲ್ ಇಂಡಿಕೇಷನ್ ಟ್ಯಾಗ್ ಸಿಕ್ಕಿತು ಕೇಂದ್ರ ಸರ್ಕಾರದಿಂದ. ಅದರ ನಂತರ ಇದಕ್ಕೆ ಬೇಡಿಕೆ ಹೆಚ್ಚಾಗ್ತಾ ಬಂದಿದೆ. ಇವತ್ತು ತುಂಬ ಬೇಡಿಕೆ ಇದೆ. ಆ ಬೇಡಿಕೆಗೆ ಸರಿಯಾಗಿ ನಾವು ಸೀರೆಗಳನ್ನು ಉತ್ಪಾದಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಈ ಉತ್ಪಾದನಾ ಕ್ಷೇತ್ರವನ್ನು ವಿಸ್ತರಿಸಬೇಕು, ಇದಕ್ಕೆ ಯುವ ಜನತೆಯನ್ನು ಕರೆತರಬೇಕು ಎಂಬಂಥ ನಿಟ್ಟಿನಲ್ಲಿ ಕಳೆದ ಒಂದೂವರೆ ವರ್ಷದಿಂದ ನಾವು ನಿರಂತರ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಇದಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತವರು ಉಡುಪಿಯ ಜಿಲ್ಲಾಡಳಿತ, ಅಂದಿನ ಡಿ ಸಿ ಅವರು, ಇಂದು ಇರ್ತಕ್ಕಂತಹ ಜಿಲ್ಲಾಧಿಕಾರಿಗಳು ಶ್ರೀ ಡಾಕ್ಟರ್ ವಿದ್ಯಾಕುಮಾರಿ ಅವರು ಕೂಡ ನಮಗೆ ಸಂಪೂರ್ಣ ಸಹಕಾರವನ್ನು ನೀಡ್ತಾ ಇದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಉಡುಪಿ ಮತ್ತು ನೇಕಾರರ ಸೇವಾ ಕೇಂದ್ರ ಬೆಂಗಳೂರು, ಕೈಮಗ್ಗ ಮತ್ತು ಜವಳಿ ಇಲಾಖೆ, ನಬಾರ್ಡ್ ಮತ್ತು ರೋಬೋಸಾಫ್ಟ್ ಇವರೆಲ್ಲರ ಸಹಯೋಗದೊಂದಿಗೆ ಉಡುಪಿಯಲ್ಲಿ ಒಂದು ಬೃಹತ್ ಕೈಮಗ್ಗದ ನೇಯ್ಗೆ ಕೇಂದ್ರವನ್ನು ನಾವು ಈಗಾಗಲೇ ಆರಂಭಿಸುವವರಿದ್ದೇವೆ. ಇಪ್ಪತ್ತ ನಾಲ್ಕನೇ ತಾರೀಕು ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಇದರ ಉದ್ಘಾಟನೆಯನ್ನು ಶ್ರೀಮತಿ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್, ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು, ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ ಇವರು ನೆರವೇರಿಸುವವರಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ದೀಪ ಪ್ರಜ್ವಲನೆಯನ್ನು ಮಾನ್ಯ ಕೇಂದ್ರ ಕೃಷಿ ಮತ್ತು ರೈತರ ಕಲ್ಯಾಣ ಹಾಗೂ ಆಹಾರ ಸಂಸ್ಕರಣಾ ಉದ್ಯಮಗಳ ರಾಜ್ಯ ಸಚಿವರು, ಭಾರತ ಸರ್ಕಾರ ಶ್ರೀಮತಿ ಶೋ ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಮಾಡುವವರಿದ್ದಾರೆ. ಹಾಗೆ ಈ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ಉಡುಪಿಯ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಶ್ರೀ ಶ್ರೀಯುತ ಯಶ್ಪಾಲ್ ಸುವರ್ಣ ಅವರು ವಹಿಸಿಕೊಳ್ಳುವವರಿದ್ದಾರೆ. ಉಡುಪಿಯ ಜಿಲ್ಲಾ ಪಂಚಾಯತ್ ಕಟ್ಟಡದಲ್ಲಿ ನಮಗೆ ಈ ಉತ್ಪಾದನಾ ಕೇಂದ್ರವನ್ನು ಮಾಡಲಿಕ್ಕೆ ಅವಕಾಶವನ್ನು ಜಿಲ್ಲಾಡಳಿತದವರು ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ಐವತ್ತು ಕೈಮಗ್ಗಗಳನ್ನು ಅಲ್ಲಿ ನಾವು ಫಿಟ್ ಮಾಡಿ ಆ ಐವತ್ತು ಕೈಮಗ್ಗಗಳಲ್ಲಿ ಐವತ್ತು ಜನರು ನೇಯ್ಗೆಯನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಈಗಾಗಲೇ ನಾವು ತಯಾರಿಯನ್ನು ಮಾಡಿದ್ದೇವೆ. ಈಗಾಗಲೇ ಮೊದಲ ತರಬೇತಿ ಕಾರ್ಯಾಗಾರ ಮಣಿಪಾಲದಲ್ಲಿ ನಾವು ಮಾಡಿದ್ದೆವು. ಆ ತರಬೇತಿ ಕಾರ್ಯದಲ್ಲಿ ಕಾರ್ಯಾಗಾರದಲ್ಲಿ ಇಪ್ಪತ್ತೈದು ಜನ ಮಹಿಳೆಯರು ಆರು ತಿಂಗಳ ಕಾಲ ತರಬೇತಿಯನ್ನು ಪಡೆದರು. ಅವರಿಗೆ ಪ್ರತಿ ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ತ ಶಿಷ್ಯ ವೇತನವನ್ನು ನೀಡಿ ನಾವು ತರಬೇತಿಯನ್ನು ನೀಡಿದೆವು. ಆ ಇಪ್ಪತ್ತೈದು ಜನರಲ್ಲಿ ಇಪ್ಪತ್ತ ಎರಡು ಜನ ಈಗ ಉಡುಪಿಯ ತರಬೇ ಹೊಸ ಉತ್ಪಾದನಾ ಕೇಂದ್ರದಲ್ಲಿ ನೇಯ್ಗೆಯನ್ನು ಮಾಡಲಿಕ್ಕೆ ಆರಂಭಿಸಿದ್ದಾರೆ. ಈ ಮೂಲಕ ಈ ಉತ್ಪಾದನಾ ಕ್ಷೇತ್ರ ವಿಸ್ತರಣೆ ಆಗ್ತಾ ಇದೆ. ಇದರ ಜೊತೆಗೆ ನಾನು ಈಗಾಗಲೇ ಹೇಳಿದ ಹಾಗೆ ನಬಾರ್ಡ್, ರೋಬೋಸಾಫ್ಟ್ ಮತ್ತು ಜಿಲ್ಲಾಡಳಿತ, ನೇಕಾರ ಸೇವಾ ಕೇಂದ್ರ, ಕೈಮಗ್ಗ ಮತ್ತು ಜವಳಿ ಇಲಾಖೆಯ ಸಹಯೋಗದೊಂದಿಗೆ ಮೂವತ್ತು ಜನರಿಗೆ ಮೈ ಮೂವತ್ತು ಜನ ಮಹಿಳೆಯರಿಗೆ ತರಬೇತಿಯನ್ನ ಆರು ತಿಂಗಳ ತರಬೇತಿಯನ್ನ ನಾವು ಆರಂಭಿಸ್ತಾ ಇದ್ದೇವೆ. ಈಗಾಗಲೇ ಇದರ ಪ್ರೀಲೂಮ್ ಆಕ್ಟಿವಿಟೀಸ್ ಎಲ್ಲ ಆರಂಭ ಆಗಿದೆ. ನಾಡ್ದು ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಅಧಿಕೃತ ಉದ್ಘಾಟನೆ ನಡೀತದೆ. ಆ, ಆ ಮೂವತ್ತು ಜನರಿಗೆ ಕೂಡ ನಾವು ಎಂಟು ಸಾವಿರ ರೂಪಾಯಿ ತರಬೇತಿ ವೇತನವನ್ನು ಕೊಡ್ತೇವೆ ಪ್ರತಿ ತಿಂಗಳು. ಅದರ ಜೊತೆಗೆ ಮಧ್ಯಾಹ್ನದ ಊಟೋಪಚಾರದ ವ್ಯವಸ್ಥೆಗಳನ್ನು ಮಾಡ್ತೇವೆ. ಈ ಆರು ತಿಂಗಳ ನಂತರ ಅವರಿಗೆ ಉಚಿತವಾಗಿ ಕೇಂದ್ರ ಸರ್ಕಾರದ ಯೋಜನೆಗಳ ಮೂಲಕ ಉಚಿತವಾಗಿ ಕೈಮಗ್ಗವನ್ನು ಕೊಡುವಂಥದ್ದು, ಮ-, ಮನೆಯಲ್ಲೇ ಇರು ಅವರು ಕೈಮಗ್ಗವನ್ನು ಇಟ್ಟು ನೇಯ್ಗೆಯನ್ನು ಮಾಡ್ತಾರಂತಾದ್ರೆ ಅವರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿವರೆಗೆ ಶೆಡ್ಡನ್ನು ಕಟ್ಟಿ, ಆ, ಕಟ್ಟಲಿಕ್ಕಾಗಿ ನಾವು, ಆ, ಸಹಾಯಧನವನ್ನು ಕೊಡ್ತಕ್ಕಂತಹ ವ್ಯವಸ್ಥೆಗಳಿದೆ. ಸೊ ಈ ಎಲ್ಲ ವ್ಯವಸ್ಥೆಗಳ ಮೂಲಕ ಉಡುಪಿ ಸೀರೆಗಳನ್ನ ನೇಯ್ಗೆ ಮಾಡ್ತಕ್ಕಂತಹ ಒಂದಷ್ಟು ನೇಕಾರರು ಬರಬೇಕು ಎಂಬಂತಹ ಯೋಚನೆ ನಮ್ಮದು. ಈ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಿದ್ದೇವೆ.